ಇವತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ಲೋಕಸಭೆ ಚುನಾವಣೆ ಬಂದಿದೆ. ಲೋಕಸಭೆ ಚುನಾವಣೆಗೆ ನನ್ನ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ಮೊದಲನೇದಾಗಿ ನಾನು ಒಂದು ಎರಡು ಮಾತಾಡಬೇಕಾಗ್ತದೆ. ಲೋಕಸಭೆ ಚುನಾವಣೆಗೆ ನಾನು ಎಲ್ಲರ ಮುಂದೆ ಏನು ಹೇಳ್ಬೇಕಂತ ಹೇಳಿದ್ರೆ, ನಾನು ಆಕಾಂಕ್ಷಿ ಆಗಿರಲಿಲ್ಲ. ನಾನು ಈ ಬಾರಿ ನಮ್ಗೆ ಒಂದು ಅಭ್ಯರ್ಥಿ, ಒಳ್ಳೆ ಅಭ್ಯರ್ಥಿ ಕೊಟ್ಟು ಗೆಲ್ಲಿಸ್ಕೋಬೇಕು ಅನ್ನೋದು ನಮಗೆಲ್ಲ ಒಂದು ಹಠಾಚಲ ನಮ್ಮೆಲ್ಲ ಸೋತ ಅಭ್ಯರ್ಥಿಗಳಿಗೂ ಇತ್ತು, ನಮ್ಮೆಲ್ಲ ಜಿಲ್ಲಾ ಮುಖಂಡರುಗಳಿಗಿತ್ತು. ನಿಮಗೆ ಎಲ್ಲ ನಮ್ಮ ನಾಯಕರುಗಳು ಮನದಟ್ಟು ಮಾಡಿದ್ದಾರೆ. ಯಾವುದು ನಮ್ಮ Holenarsipura ಬೇರೆ ಅಲ್ಲ, chanraypatna ಬೇರೆ ಅಲ್ಲ, ಎರಡೂ ಪಕ್ಕ ಪಕ್ಕದ ಕ್ಷೇತ್ರಗಳು. ನಿಮ್ಗೆಲ್ಲ ಗೊತ್ತು. ನಮ್ಮ ರಾಜಣ್ಣ ಸಾಹೇಬರು ಸಲಾ ಸಲ ಹೇಳ್ತಿರ್ತಾರೆ, ನಮ್ಮ ತುಮಕೂರು ಕಡೆ ಒಂದು ಬಾರಿ ಎರಡು ಬಾರಿ ಸೋತ್ರೆ ಮನೆ ಸೇರ್ಬಿಡ್ತಾರಪ್ಪ, ನಿಮ್ಮ ಜಿಲ್ಲೆಯಲ್ಲಿ ನಿಮ್ಮ ಕ್ಷೇತ್ರದಲ್ಲೇ ಹಿಂಗೆ ಸೋತ್ರು ಹಠಾಚಲ ಬಿಡದೆ ನೀವು ಇನ್ನೂ ಕಷ್ಟ ಸಂಘಟನೆ ಮಾಡ್ತಿದ್ದೀರಾ ಅಂದ್ರೆ ಮುಂದಕ್ಕೆ ಒಂದು ಒಳ್ಳೆ ಭವಿಷ್ಯ ಇದೆ ಅಂತ. ಇವತ್ತು ಚುನಾವಣೆಯಲ್ಲಿ ನಾನು ನಿಂತಿದ್ದೀನಿ, ವಾತಾವರಣ ಚೆನ್ನಾಗಿದೆ. ಎಲ್ಲ ತಾಲೂಕಲ್ಲೂ ಕಳೆದ ಹದಿನೈದು ದಿನಗಳು ನಾವೆಲ್ಲ ನಾಯಕರುಗಳು ಎಲ್ಲ ತಾಲೂಕು ಭೇಟಿ ಕೊಡ್ತಿದ್ದೀವಿ. ನನಗೆ ವಿಧಾನಸಭೆ ಚುನಾವಣೆ ನನಗೆ ಇಷ್ಟು ಧೈರ್ಯ ಇರಲಿಲ್ಲ. ನಾನು ಎಲ್ಲೂ ಎದೆ ಮುಟ್ಕೊಂಡು ಹೇಳಕ್ ಆಗ್ತಿರ್ಲಿಲ್ಲ ಖಂಡಿತ ನಾನು ಗೆಲ್ತೀನಿ ಅಂತ. ಯಾಕಂದ್ರೆ ಪ್ರಥಮವಾದ ಚುನಾವಣೆ ಎಲ್ಲೋ ಒಂದ್ ಕಡೆ ಕಸಿವಿಸಿ ಇತ್ತು, ಆದ್ರೂ ಸಹ ಹತ್ರದಲ್ಲಿ ಬಂದು ಸೋತೆ. ಈಗ ಈಗ ನಾನು ಎದೆ ತಟ್ಕೊಂಡು ಹೇಳ್ತೀನಿ, ಖಂಡಿತ ವಾತಾವರಣ ಚೆನ್ನಾಗಿದೆ, ಒಂದು ಪಕ್ಷಕ್ಕೆ ಒಳ್ಳೆ ಅವಕಾಶ ಜನ ಕೊಡ್ತಿದ್ದಾರೆ, ನಾವು ಖಂಡಿತ ಗೆದ್ದೇ ಗೆಲ್ತೀವಿ ಈ ಬಾರಿ. ಯಾರು ಎದೆಗುಂದದ್ ಬೇಡ, ನಿಮ್ ಜೊತೆ ಪ್ರಾಮಾಣಿಕವಾಗಿ ನಾವೆಲ್ಲ ಇರ್ತೀವಿ ಅಂತ ಹೇಳ್ತಾ, ಇದು ಚುನಾವಣೆ ಕಾಂಗ್ರೆಸ್ ಪಕ್ಷದ ಚುನಾವಣೆ ಅಲ್ಲ, ಇಲ್ಲ ನಾನು ಶ್ರೇಯಸ್ ಪಟೇಲ್ ಚುನಾವಣೆ ಅಲ್ಲ, ಇದು ನಮ್ಮೆಲ್ಲರ ಚುನಾವಣೆ. ಈ ಚುನಾವಣೆಯಲ್ಲಿ ನಾವು ಗೆದ್ದಷ್ಟೇ ಇಡೀ ಜಿಲ್ಲೆಯಲ್ಲಿ, Holenarsipura ದಲ್ಲಿ, ಶ್ರವಣಬೆಳಗೊಳದಲ್ಲಿ, ಇಡೀ ಏಳು ಕ್ಷೇತ್ರದಲ್ಲೂ ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ, ಕಾರ್ಯಕರ್ತರಿಗೆ, ಮುಖಂಡರಿಗೆ ಅಸ್ತಿತ್ವ ಮತ್ತೆ ಗೌರವ ಉಳ್ಕೊಳ್ಳೋದು.